ನೋಡಿದೆಯ ರಾಮ ನೋಡಿದೆಯ, ನೋಡಿದೆಯ ರಾಮ ನೋಡಿದೆಯ,
ಏನೇ ಜಾನಕಿ?
ಈಚೆ ಬಾ, ಬಾಗ್ಲಲ್ಲಿ ನಿಲ್ಬೇಡ.
ದೊಡ್ಡ ಕಾಡಿನಿಂದ ಓಡಿ ಬಂದು ಆಡುವಂತ ಒಲ್ಮಿಗವ. ದೊಡ್ಡ ಕಾಡಿನಿಂದ ಓಡಿ ಬಂದು ಆಡುವಂತ ಒಲ್ಮಿಗವ. ಸಣ್ಣ ಸಣ್ಣ ಕಾಲ ಬೆರಳು ಬೆರಳಿನು ಗುರು ಬಾವಂಗಳ.
ಹೌದೇ?
ಸಣ್ಣ ಸಣ್ಣ ಕಾಲ ಬೆರಳು ಬೆರಳಿನು ಗುರು ಬಾವಂಗಳ.
ಓಹೋ
ತನ್ನಂಗ ದಿನ್ನಂಗ ದಿಕ್ಕಿಟ ತನ್ನಂಗ ದಿನ್ನಂಗ ದಿಕ್ ತೋಮೆಂದು ಕುಣಿವ ಮೃಗವ. ನೋಡಿದೆಯ ರಾಮ ನೋಡಿದೆಯ,
ರಮ ರಮಣ, ಅಯೋಧ್ಯೆಯಿಂದ ವನವಾಸಕ್ಕೆ ಬಂದು ಹಲವಷ್ಟು ದಿನ ಕಳೆದು ಹೋಗಿದೆ.
ಜಾನಕಿ, ಹ ನಿಜ, ಹ
ಇಲ್ಲಿವರೆಗೆ ನಿಮ್ಮಲ್ಲಿ ಯಾವ ಆಸೆಯನ್ನು ಕೇಳಿಕೊಂಡವಳಲ್ಲ ಸ್ವಾಮಿ.
ಇಲ್ಲವೇ ಇಲ್ಲ. ಹ್ಮ್ ಹ ಸತ್ಯ.
ದೂರದಲ್ಲಿ ನೋಡಿ ಒಂದು ಹರಿಣ ಕಾಣ್ತಾ ಉಂಟು. ಆ ಹರಿಣದ ಮೈಬಣ್ಣ ಅಂತ ಹೇಳಿದ್ರೆ ಚಿನ್ನದ ಮೈಬಣ್ಣದಿಂದ ಕೂಡಿದೆ.
ಹ ಓಹೋ.
ಸಣ್ಣ ಸಣ್ಣ ಕಾಲು ಉಗುರು, ಕಾಲು ಬಾವಂಗಳು, ತನ್ನಂಗ ದಿನ್ನಂಗ ದಿಕ್ಕಿಡ ತೋಮೆನ್ನುವ ಲಯಬದ್ಧವಾಗಿ ನಾಟ್ಯ ಮಾಡ್ತಾ ಉಂಟು.
ಹ ಓಹೋ, ಕುಣಿತಾ ಉಂಟು.
ಹೌದಾ ಸ್ವಾಮಿ?
ಹ ಏನು?
ನನಗೊಂದ ಆಸೆ, ಆ
ಹ
ದೀಪ ಹೋಯ್ತು, ಕೆಟ್ಟೋಗಿದೆ.
ಮೃಗ ಬೇಕು ಅನ್ನೋದು ಆಸೆ ತಂದು ಕೊಡ್ತೀರಾ?
ಏನೇ ಜಾನಕಿ?
ಅರಸಿನಿ ಸುಮ್ಮನೆ ಭ್ರಮೆಗೊಳ್ಳಬೇಡವೇ,
ಜಾನಕಿ,
ಅರಸಿನಿ ಸುಮ್ಮನೆ ಭ್ರಮೆಗೊಳ್ಳಬೇಡವೇ, ಸರಸಾದ ಮೃಗ ಅಲ್ಲವೇ, ಅದು ಸರಸಾದ ಮೃಗ ಅಲ್ಲವೇ.
ಹೌದೇ?
ಸರಸಿ ಜಾಂಬಕಿ ನಿನ್ನ ಮರಳು ಮಾಡಲು ಬಂದ,
ಹಾ
ಸರಸಿ ಜಾಂಬಕಿ ನಿನ್ನ ಮರಳು ಮಾಡಲು ಬಂದ, ದುರುಳರ ಕಪಟ ಕಣೆ,
ಹೌದೇ? ಅದು
ಹೌದು.
ಅದು ದುರುಳರ ಕಪಟ ಕಣೆ. ಅರಸಿನಿ ಸುಮ್ಮನೆ ಭ್ರಮೆಗೊಳ್ಳಬೇಡವೆ, ಸರಸತ ಮೃಗವಲ್ಲವೇ.
ಓ ಜಾನಕಿ, ನಿನ್ನ ಮಾತನ್ನು ಕೇಳುವಾಗ ಆಶ್ಚರ್ಯವಾಗ್ತಾ ಉಂಟು.
ರಮಣ. ಹಾ, ಯಾಕೆ?
ಯಾಕೆ ಹೇಳು? ಅಂದೊಂದು ದಿನ ತಂದೆ ವನವಾಸಕ್ಕೆ ಹೋಗ್ಬೇಕು ಎಂಬುದಾಗಿ ಹೇಳಿದಾಗ ತಡ ಮಾಡದೆ ಹೊರಟು ನಿಂತೆ.
ಹ್ಮ್ ಹ್ಮ್
ಯಾಕೆ ಗೊತ್ತುಂಟ?
ಯಾಕೆ?
ತಂದೆ ತಾಯಂದಿರ ಆಸೆ ಈಡೇರಿಸಬೇಕಾದ ಮಕ್ಕಳಾದವರ ಆದ್ಯ ಕರ್ತವ್ಯ ಎಂಬ ಉದ್ದೇಶದಿಂದ ಪಿತೃವಾಕ್ಯ ಪರಿಪಾಲನೆಗಾಗಿ ಹದಿನಾಲ್ಕು ವರ್ಷಗಳ ಕಾಲ ರಾಮ ವನವಾಸಕ್ಕೆ ಹೊರಟು ನಿಂತಾಗ ಜೊತೆಗೂಡಿ ಬಂದವಳು ನೀನು.
ಹಾ ಹ್ಮ್
ಯಾಕೆ ಹೇಳು?
ಹ್ಮ್
ಗಂಡನ ಅರ್ಧಾಂಗಿ ಸತಿ ಎಂಬುದಾಗಿ, ಗಂಡನ ಕಷ್ಟದಲ್ಲಿ ಭಾಗಿಯಾಗಬೇಕು, ಸುಖದಲ್ಲಿ ಭಾಗಿಯಾಗಬೇಕೆಂಬ ಉದ್ದೇಶದಿಂದ.
ಹ್ಮ್ ಹೌದು. ಹ್ಮ್
ಜಾನಕಿ, ಇಲ್ಲೇ ತನಕ ನೀನೇನೇ ಕೇಳಿದ್ರೆ ಇಲ್ಲ ಅಂತ ಹೇಳಿದವನಲ್ಲ.
ಹಾ ಹ್ಮ್
ಆದ್ರೆ ಇವತ್ತೊಂದು ಮಾತು ಹೇಳ್ತೇನೆ ಕೇಳು. ಅನತಿ ದೂರದಲ್ಲಿ ಕಾಣುವಂತ ಜಿಂಕೆ ಮರಿಯನ್ನು ಕಂಡಾಕ್ಷಣ ಬೇಕೆಂಬುದಾಗಿ ಹಠ ಹಿಡಿತಾ ಇದ್ದೆ ಅಂತಾದ್ರೆ ಸಾಮಾನ್ಯವಾದಂತ ಮೃಗವಾಗಿದ್ರೆ ತಂದು ಕೊಡ್ತಾ ಇದ್ದೆ ನಾನು.
ಹ್ಮ್ ಹಾ ಹಾ ಯಾಕೆ?
ಯಾಕೆ ಹೇಳು? ಇದು ಸಾಮಾನ್ಯವಾದಂತ ಮೃಗವಲ್ಲ, ಇದು ಚಂಚಲಾಕ್ಷಿ ಅಂತ ನಿನ್ನನ್ನು ವಂಚಿಸಲು ಮಾಡಿದಂತ ಇದು ದುರುಳರ ಮಾಯೆ.
ಹಾ ಹ್ಮ್
ಒಂದು ವೇಳೆ ಬಯಸಿದಂತ ನಿನ್ನ ಪಾಲಿಗೆ ಕೇಡಾಗುವುದಿಲ್ವೇ?
ಸ್ವಾಮಿ,
ಏನು?
ಕಾಡಿನ ಮೃಗದಿಂದ ಕೇಡು ಬಂತಾದರೂ, ಕಾಡಿನ ಮೃಗದಿಂದ ಕೇಡು ಬಂತಾದರೂ ನೋಡಿ ಕೊಂಬೆನು ಬಂದುದ, ನಾ ನೋಡಿ ಕೊಂಬೆನು ಬಂದುದ.
ಯಾರು ನೀನು?
ರಮಣ.
ಅಪರೂಪ ಇದ ಕಂಡು ಬಯಸಿದೆಯನಗೊಂದು ಉಪಕಾರ ಮಾಡು ಕಾಂತ.
ನೀನು ಹೇಳೆ.
ಹಾ
ಅಪರೂಪ ಇದ ಕಂಡು ಬಯಸಿದೆಯನಗೊಂದು ಉಪಕಾರ ಮಾಡು ಕಾಂತ. ಕಾಡಿನ ಮೃಗದಿಂದ ಕೇಡು ಬಂತಾದರೂ ನೋಡಿ ಕೊಂಬೆನು ಬಂದುದ.
ರಮಣ, ದುರುಳ ಕಪಟ ನೀವು ಹೇಳ ಹೇಳ್ತಾ ಇದ್ದೀರಿ.
ರಮಣಿ, ಸತ್ಯ.
ಕಾಡಿನ ಮೃಗದಿಂದ ಯಾವ ರೀತಿಯ ಕೇಡು ಬಂದಾದರೂ ಸಹಿಸಿಕೊಳ್ತೇನೆ ಸ್ವಾಮಿ.
ಹ, ಏನು
ಆ ಅಪರೂಪದ ಆ ಮೃಗ ನನಗೆ ಬೇಕೇ ಬೇಕು ಸ್ವಾಮಿ.
ಬೇಕೇ ಬೇಕು.
ಹೌದು.
ಓ ಚಂಚಲಾಕ್ಷಿಯೇ,
ಹಾ
ಚಂಚಲಾಕ್ಷಿಗೆ ಕೇಳರಣ್ಯದಿ ಆ
ಓ ಜಾನಕಿ,
ಚಂಚಲಾಕ್ಷಿಗೆ ಕೇಳರಣ್ಯದಿ ಸಂಚರಿಪ ಮೃಗ ಮಾಡಿದುದಾದರೆ,
ಕೇಳು. ಏನೇ ಇದು?
ಸಂಚರಿಪ ಮೃಗ ಮಾಡಿದುದಾದರೆ,
ಏನೇ ಇದು?
ಸಂಚರಿಪ ಮೃಗ ಮಾಡಿದುದಾದರೆ.
ಯಾರು ಇದು? ಓ ಜಾನಕಿ, ನಿನ್ನ ಮಾತನ್ನು ಕೇಳುವಾಗ ನಗು ಬರ್ತಾ ಉಂಟು.
ಹಾ, ಯಾಕೆ?
ಯಾಕೆಂತ ಹೇಳಿದ್ರೆ ಸಣ್ಣ ಮಕ್ಕಳ ಹಾಗೆ ಹಠ ಹಿಡಿತಾ ಇದ್ದೀಯಾ ನೀನು.
ಹ್ಮ್,
ಕಾನೂನಲ್ಲಿ ಸಂಚರಿಸುವ ಮೃಗ ಬೇಕೆಂಬುದಾಗಿ ಹಠ ಹಿಡಿತಾ ಇದ್ದೀಯಾ, ವಂಚಿಸ್ತಾ ಇದ್ದಾರೆ ಎಂಬುದಾಗಿ ಹೇಳಿದ್ರು.
ಹೌದು. ಹ್ಮ್,
ಕಾಡಿನ ಮೃಗದಿಂದ ಕೇಡುವಂತಾದ್ರೆ ನೋಡಿಕೊಳ್ಳುವ ಸಾಮರ್ಥ್ಯ ನನ್ನಲ್ಲಿ ಉಂಟು.
ಹೌದು.
ಯಾಕೆಂತ ಹೇಳಿದ್ರೆ ಜೊತೆಗೂಡಿ ನೀವಿದ್ದೀರಾ, ಜೊತೆಯಲ್ಲಿ ಮೈಂದನಿದ್ದಾನೆ ಎಂಬ ಉದ್ದೇಶ.
ಹಾ, ಹ್ಮ್ ಹ್ಮ್, ಏನು?
ಜಾನಕಿ, ತಂದು ಕೊಡ್ಬೋದಿತ್ತು, ಆದ್ರೆ ಒಮ್ಮೆ ಆಲೋಚನೆ ಮಾಡಿದೆಯಾ? ನಾನು ಹೇಳಿದ್ದೇನು ರಕ್ಕಸರ ಮಾಯಿ ಎಂಬುದಾಗಿ.
ಹಾ,
ಅನತಿ ದೂರದಲ್ಲಿ ಕಾಣುವಂತ ಜಿಂಕೆಗೆ ಹಿಡಲಿಕ್ಕೆ ಹೋಗ್ತೇನೆ, ಒಂದು ವೇಳೆ ಸಿಗ್ಲಿಲ್ಲ ಅಂತಾದ್ರೆ ಬಾಣ ಪ್ರಯೋಗ ಮಾಡ್ತೇನೆ.
ಹ್ಮ್ ಹ್ಮ್,
ರಾಮ ಬಾಣಕ್ಕೆ ಎಂದಿಗೂ ಹುಸಿಲ್ಲ ತಾನೆ.
ಹೌದು.
ಹಾಗಾದ್ರೆ ಒಂದು ವೇಳೆ ಬಾಣ ತಾಗಿತಂತಾದ್ರೆ ಸಾಯ್ತದೆ, ಸತ್ತಂತ ಮೃಗದಿಂದ ಏನು ಮಾಡ್ತೀಯ?
ರಮಣ, ಸತ್ತಂತ ಮೃಗವನ್ನು ಅಲ್ಲಿಯೇ ಬಿಡಬೇಡಿ, ಹಾಗೆ ಹಿಡ್ಕೊಂಡು ಬನ್ನಿ.
ಓ ಹ, ಮತ್ತೆ ಅದ್ಯಾಕೆ?
ಯಾಕೆ ಗೊತ್ತಾ? ಅದರ ಚರ್ಮವನ್ನು ತೆಗೆದು ಕಂಚುಕವನ್ನಾಗಿ ಧರಿಸಿಕೊಂಡು ತರ್ತೇನೆ. ಹ್ಮ್,
ಜಾನಕಿ, ನಿನ್ನ ಮಾತನ್ನು ಕೇಳುವಾಗ ಆಶ್ಚರ್ಯವಾಗ್ತಾ ಉಂಟು. ಒಂದು ವೇಳೆ ಬದುಕಿ ಉಳಿತಂತಾದ್ರೆ ಮುದ್ದಿಸ್ತೇನೆ, ಸತ್ತಂತಾದ್ರೆ ಕಂಚುಕವನ್ನು ಮಾಡಿಕೊಂಡು ಹಾಕಿಕೊಳ್ತೇನೆ ಎಂಬ ಉದ್ದೇಶ.
ಹೌದು ಹೌದು,
ಬದುಕುಳಿದ್ರು ಬೇಕು, ಸತ್ತರು ಬೇಕೆಂಬುದಾಗಿ ಆಸೆಯನ್ನು ಹೇಳ್ತಾ ಇದ್ಯಾ.
ತಂದು ಕೊಡಿ.
ಜಿಂಕೆಯ ನಿರೀಕ್ಷೆಯಲ್ಲಿ ನೀನಿರು, ನಿನ್ನ ರಕ್ಷಣೆಗೆ ಲಕ್ಷ್ಮಣನಿದ್ದಾನೆ, ಹೋಗಿ ಬರ್ತೇನೆ.
ನಮೋ ನಮಃ.
ಜಯಶಂಕರ ಗಿರಿಜೇಶ ದಿಗಂಬರ ಕ್ಲೇಶನಾಶ ಪರಮೇಶ ನಮೋ.
ಬನ್ನಿ, ಆರತಿ ತಗೊಳ್ಳಿ.